ಜಯಮ್ಮ ಜಯಮ್ಮ, ನೇತ್ರ ಮೇಲ್ಗೋದ್ಲೆ? ನೇತ್ರ ಇಲ್ಲೇ ಎಲ್ಲ ಹೊರಗಡೆಗೆ ಹೋಗ್ಬತ್ತೀನಿ ಅಂತ ಓದ್ಲು ಅತ್ಗೆ. ಹಾ ಬರೀ ಕೂತ್ಕೊ ಬರ್ರಿ. ಹೌದಾ? ಅಲ್ಲ, ಅವಳ ಗಂಡ ಬರ್ತಾನೆ ಅಂತ ನಾವು ಎಷ್ಟು ಸಂತೋಷವಾಗಿದ್ವಿ, ಆದ್ರೆ ಅವ್ರ ಅತ್ತೆ ಕಳಿಸ್ಲಿಲ್ವಂತಲ್ಲ. ನೋಡ್ದೇನೆ ಜಯಮ್ಮ, ಏಟು ಅಹಂಕಾರ ಐತಿ. ಹಾ, ಯಾತ್ರೆಗೆ ಯಾತು ಇಲ್ದಿದ್ರು ಅದಕ್ಕೆ ಮತ್ತಿಗೆ ಹೇಳೋದು. ಹಾ, ದುಡ್ಡಿಲ್ದಿರೋರ್ಗೆನೆ ದಿಮಾಕ್ ಜಾಸ್ತಿ ಅಂತಾನೆ. ಹೌದದ್ಕೆ ಅಂತರ್ಗೆ ಮತ್ತಿಗೆ ದಿಮಾಕ್ ಜಾಸ್ತಿ, ಯಾತು ಇಲ್ದಿರೋರ್ಗೆ ಮತ್ತಿಗೆ ಎಲ್ಲ ಇದ್ದರು ಹಾ ಸುಮ್ಮನಿರ್ತಾರೆ, ಅಷ್ಟೊಂದು ದೌಲತ್ ತೋರ್ಸಲ್ಲ, ದಿಮಾಕು ದೌಲತ್ತ. ಇಲ್ದೇ ಇರೋರ್ದೆ ಮತ್ತಿಗೆ ಜಾಸ್ತಿ ದಿಮಾಕು. ಅಲ್ಲ ಅತ್ಗೆ, ನಮ್ಮಮ್ಮ ಎಲ್ಲಿ? ಅದು ಎಲ್ಗೋ ಧರ್ಮಸ್ಥಳಕ್ಕೆ ಹೋಗೈತಿ ಅಂತಂದ್ರಿ, ಬರ್ಲೇ ಇಲ್ಲ ಇನ್ನನ. ಹಾ, ಅಯ್ಯೋ ಇವತ್ತೇನೋ ಬರ್ತಾರೆ ಅಂತ ಮಾತಾಡ್ತಿದ್ರಮ್ಮ ಅಲ್ಲಿ ಹೆಂಗಸ್ರು. ಹಾ, ಅವಮ್ಮ ಇಲ್ಲದಕ್ಕೆ ನಿಮ್ಗಂತೂ ನೆಮ್ಮದಿ ಅಲ್ಲಿ ಇದ್ರೆ ಹಂಗೇನೆ ಹ್ಮ್ ತಲೆ ತಿಂದು ತಲೆ ತಲೆ ತಿಂದು ಮೆದ್ಲಿ ಕೈ ಹಾಕ್ಬಿಡ್ತದು. ಹಾ, <laughs> ಅದೇನೋ ಸರಿ ಕಣೆ ಜಯಮ್ಮ, ನನಗೂ ನಿಮ್ಮ ಅಮ್ಮಿಗೂ ಆಗ್ ಬರೋದೇ ಇಲ್ಲ. ಅದೇನಾಗೈತೋ ಏನ್ ಕತೆ, ಮದ್ವೆ ಆಗಿ ಬಂದಾಗಿದ್ದಾನು ಅಷ್ಟೇ. ನಾನು ನಿಮ್ಮ ಅಮ್ಮಯ್ಯ ಒಂಥರ ಹಾವು ಮುಂಗ್ಸಿದ್ದಂಗೆ. ಹಾ, ನನ್ನ ಮಾತು ಅಯ್ಯಮ್ಗೆ ಇಡ್ಸಲ್ಲ, ಅಯ್ಯಮ್ಮ ಮಾತು ನನಗೆ ಇಡ್ಸಲ್ಲ. ಹಾ, <laughs> ಅಯ್ಯೋ ಅದ್ಗೆ ನಿಮ್ಗೇನು, ನನಗೆ ಆಗ್ ಬರಲ್ಲ. ಅವಮ್ಮಯ್ಯ ನನ್ನ ಮಾಕ ಕಂಡ್ರು ಅಷ್ಟೇ, ಯಾವಾಗ್ಲೂ ಬೈತಲೇ ಇರುತ್ತೆ ಯಾತಾನ ಒಂದು ಹೇಳ್ಕೊಂಡು. ಹಾ, ನನಗೂ ನನ್ನೇ ಸೇರಲ್ಲ ಅದು, ಸರಿಯಾಗಿ ಮಾತಾಡ್ಸಲ್ಲ, ಬಾಯಿಗೆ ಬಂದಂಗೆ ಉಗಿತಲೇ ಇರುತ್ತೆ ಯಾವಾಗ್ಲೂ. ಅದಕ್ಕೆ ಮತ್ತಿಗೆ ನಾನು ಬಂದ್ರು ಜಾಸ್ತಿ ಮಾತಾಡ್ಸಕ್ ಹೋಗಲ್ಲ, ಚೆನ್ನಾಗಿದೆಯಮ್ಮ ಅಂತ ಹೇಳಿ ಮಾತಾಡ್ಸ್ಕೊಂಡು ಅದೇ ಹೋಗ್ಬಿಡ್ತೀನಿ. ಹಾ, ಒಂದ್ ಸ್ವಲ್ಪ ಹೊತ್ತು ನಿಂತ್ಕೊಂಡು ಮಾತಾಡಿದ್ರೆ ಸಾಕು, ಯಾಕೆ ಬಂದಿದ್ದೆ ಯಾಕೆ ಬಂದಿದ್ದೆ, ಕೆಲ್ಸಿಲ್ವೇನೆ, ಮಾಡಕ್ ಕೆಲ್ಸಿಲ್ವೇನೆ, ಗಂಡ ಹೆಂಗ ಇದ್ದಾನೆ, ಗಂಡನ್ ಚೆನ್ನಾಗಿ ನೋಡ್ಕೇಳಿ, ಮಗನ್ ಚೆನ್ನಾಗಿ ನೋಡ್ಕೇಳಿ, ಬರೇ ಊರು ಊರು ಅಲಿತ್ಯಾ ಹಂಗೆ ಹಿಂಗೆ ಅಂತಾನ ಉಗಿತಲೇ ಇರ್ತಾಳೆ ನಮ್ಮಮ್ಮಯ್ಯ. ಹಾ, ಅವಳು ಉಗಿಯೋದೆಲ್ಲ ನಮಗೆ ಕೇಳಿಸುತ್ತೆ, ಆದ್ರೆ ನಾವೇನಾನ ಹೇಳಿದ್ರೆ ಅದು ಕೇಳಿಸೋದೇ ಇಲ್ಲ ಕಿವಿದಿಮ್ಮಿಗೆ. ಹಾ, ಹೇಳತ್ತ ಅದ್ ಎಂತ ಅಮ್ಮ ಇನ್ನ ಏನ್ ಕತ್ತಿ ಮಗಳು ಅಂತಾನ ಎಂದೆಂದು ಯತನ ಕೊಡ್ಲಿಲ್ಲ. ಹಾ, <laughs> ಏನೇ ಜಯಮ್ಮ, ನಿಮ್ಮ ಅಮ್ಮ ಏನೇನು ಕಿವಿದಿಮ್ಮಿ ಅಂತ ಇದ್ಯಾ? ಹಾ, ಸುಮ್ಮನೆ ಹಂಗ ಅನ್ಬಾರ್ದು. ಅಯ್ಯೋ ಸುಮ್ಮನೆ ಹಂಗಂದೆ ಅದಕ್ಕೆ. ಎಷ್ಟೇ ಆಗ್ಲಿ ಅಮ್ಮಯ್ಯನೇ ಅಮ್ಮಯ್ಯ ಅಮ್ಮಯ್ಯನೇ, ಬದ್ಲಾಗಲ್ಲ, ಏನ್ ಮಾಡಕ್ಕಾಗುತ್ತೆ, ನನಗೆ ಸಿಕ್ಕಿರೋದು ಅಂತ ಅಮ್ಮಯ್ಯ. <laughs> ನನ್ನೇ ಸೇರಲ್ಲ ಅಂದ್ಮೇಲೆ ಇನ್ನು ನೀವು ಸೊಸೆ ಸೊಸೆ ಸೇರ್ತಾಳ ನಮ್ಮಮ್ಮಯ್ಯ. ಹಾ, ಯಾರೇ ಇದ್ದೀರ ಒಳಗೆ ಬರ್ರೇ, ಬ್ಯಾಗ್ ತಾಳ್ರಿ, ನನಗೆ ಸುಸ್ತಾಗೈತೆ. ಅಲ್ಲ ಈಟೊಂದು ಧರಿಸ್ಕೊಂತ ಇದೀನಿ, ನನಗೆ ಸುಸ್ತಾಗಿ ಬಂದಿದ್ದೀನಿ, ಬಂದು ಬ್ಯಾಗ್ ಹಿಡ್ಕಮನ ಅಂತದ್ ಬಿಟ್ಟು. ಸಾಕು ಸಾಕು, ಅಲ್ಕಿಸ್ತಿದ್ದು ಅಲ್ಕಿಸ್ಕೊಂಡು ಕುಕ್ಕ ಬಿಟ್ರಲ್ಲ ಇಬ್ರು. ಅಲ್ಲ, ಹೋಗಿ ದೇವಸ್ಥಾನಕ್ಕೆ ಹೋಗಿ ಸುಸ್ತಾಗಿ ಬಂದಿರ್ತಾಳಲ್ಲ ನಮ್ಮ ಅಮ್ಮಯ್ಯ ನಮ್ಮ ಅತ್ತೆ ಅಂತನ ನಿಮ್ಮಿಬ್ಬರಿಗೂ ಒಂದೀಟಾದ್ರೂ ಜವಾಬ್ದಾರಿ ಐತೆ ಅಂದ್ರೆ ಅಲ್ಕಿಸ್ಕೊಂಡ್ ಕುಕ್ಕೊಂಡಿದ್ರೆ ನಾನು ಅರಿಸ್ಕೊಂತ ಇದೀನಿ ಗಂಟ್ಲು ಕಿತ್ತೋಗಂಗೆ. ಹಾ, ಅಲ್ಕಿಸ್ಕೊಂಡ್ ಕುಕ್ಕೊಂಡಿದ್ರಲ್ಲ, ಎದ್ದು ಬಂದು ಬ್ಯಾಗ್ ಇಸ್ಕೊಂಬದ್ ಬಿಟ್ಟು. ಏ ಜಯ್ಯಿ ಬಾರಿ, ಬ್ಯಾಗ್ ತಕಬರಿ, ಇನ್ನ ಕುಕ್ಕರ್ಸ್ಕೊಂಡಿದ್ಯಲ್ಲ ಇಲ್ಲಿ ಬಂದು ಮಂಚದ ಮೇಲೆ ಅಳ್ಳಾಡಿಸ್ಕೊಂಡು ಬಾರಿ, ಎದ್ದು ತಕಬರಿ ಬ್ಯಾಗ. ಅದಕ್ಕೆ ಇದೇನದ್ಕೆ ನಮ್ಮಮ್ಮ ನೆನೆಸ್ಕೊಂತಿದ್ದಂಗೆ ಬಂದೇ ಬಿಡ್ತು. ಅದು ಬತ್ತಿದಂಗೆ ನಮ್ಮಿಬ್ರಿಗೂ ನಮ್ಮ ಮಂಗಳಾರತಿ ಎತ್ತುತ್ತಾ ಇದ್ದಾಳೆ ನಮ್ಮಮ್ಮಯ್ಯ. ಹಾ, ಹಂಗೆ ಕಣಿ, ಅದೇನೋ ಹೇಳ್ತಾರಲ್ಲ, ಬೆಂಕಿ ಬಿರುಗಾಳಿ ಬಂದ್ರೆ ಒಂದೇ ಸಲ ಬರ್ತವೆ ಅಂತನ, ಹಂಗಾಯ್ತು ಈಗ. ಹೋಗು, ಮೊದ್ಲೋಗಿ ಬ್ಯಾಗ್ ಇಸ್ಕೊ ಹೋಗು, ಇಲ್ಲಾಂದ್ರೆ ಇನ್ನ ಉಗಿತಾಳ್ ನೋಡು. ಏಯ್, ಎದ್ದು ಬತ್ತೀರ ಅಥವಾ ಬಾಯಕ್ಕೆ ಆತನ ತುರ್ಕನು ಬಾಯಿ ತೆರ್ಕೊಂಡು ನೋಡ್ತಿರೋದ್ ನೋಡಿ ಇಬ್ರು.
ಅಯ್ಯೋ ಯಮ್ಮ, ನಮಗೇನ್ ಕನ್ಸ ಬಿದ್ದಿರುತ್ತೆ, ನೀನು ಬತ್ತೀಯ ಅಂತಾನ ತತ್ತ ಬ್ಯಾಗ. ಅಯ್ಯಪ್ಪ, ಇದೇನದ್ಕೆ ಈ ಅಮ್ಮಯ್ಯ ತಲೆ ಮ್ಯಾಗ ಹಿಂಗ್ ಬ್ಯಾಗ್ ಕುಕ್ಕುತ್ತೆ? ಯಪ್ಪ, ಇದ್ರಾಗ ಯಾಕೆ ಓದ್ಕೊಂಬಂದೇವಳ ಏನ್ ಕತ್ತಿಯೋ? ಅಯ್ಯಯ್ಯಪ್ಪ, ನನ್ನ ಕೈಲಂತೂ ಓದ್ಕೊಂಬಕ್ಕಾಗ್ತಿಲ್ಲ ಅದಕ್ಕೆ, ಅಷ್ಟೊಂದು ಭಾರ ಐತಿ. ಅದಕ್ಕೆ ಇಳಿಸ್ಕೆ ಬರ್ರಿ, ನಾನು ಬೀಳ್ತೀನಿ. ಯಪ್ಪ ದೇವ್ರಿ, ಆಟೊಂದು ಭಾರ ಐತಿ ನೀ ಬ್ಯಾಗು. ಅಯ್ಯೋ ರಾಮ, ಮತ್ತೆ ನಿಮ್ಮ ಅಮ್ಮಯ್ಯನೇ ಓದ್ಕೊಂಬಂದೈತಿ, ನೀನ್ ನೋಡಿರುವಳೆ ಬೀಳಂಗಾಡ್ತಾ ಇದೆಯಲ್ಲಿ, ತಟ್ಟಾಡ್ತಿಲ್ಲ ಬ್ಯಾಗ್ ಓದ್ಕೊಂಬಕ್ಕೆ. ಅಯ್ಯೋ ಅದಕ್ಕೆ ಇಡ್ಕೊಳ್ರಿ ಇಡ್ಕೊಳ್ರಿ, ಇಲ್ಲಾಂದ್ರೆ ನಾನು ಬೀಳ್ತೀನಿ ನೋಡ್ರಿ. ಅಯ್ಯೋ ಅಯ್ಯೋ ಅಯ್ಯೋ, ಇರೇ ಇರೇ, ಬಿದ್ಗಿದ್ದು ಹೋಗಿ ಆಮೇಲೆ ಸೊಂಟ ಉಳ್ಕೊಂಡು. ಅಮ್ಮ ಹೋತು ನನ್ನ ತಲೆ ಬುಲ್ಡೆ ಸೊಂಟ. ಲೇ ಜೈ, ಎದ್ದಳೆ ಮ್ಯಾಕೆ. ಯಪ್ಪ, ದನ ಬಿದ್ದಂಗ್ ಬಿದ್ದಲ್ಲೇ, ಇದಾಗೆ ಹಾತೈತೆ ಈ ಬ್ಯಾಗ್ನಾಗೆ, ಈಟೊಂದ್ ಭಾರ ಐತೆ. ಯಮ್ಮ, ಸರಿಯಾಗಿ ಕುಡ್ತಲೆ ಆ ಬ್ಯಾಗ್ ತೆಗ್ದು ನನ್ನ ಅಣಿಗೆ. ಅಯ್ಯೋ ಅಯ್ಯೋ, ಎದ್ದಳೆ ಜಯ್ಯಿ. ಅಯ್ಯೋ ಅದ್ಗೆ ನಾನಲ್ಲ, ನಾನು ಇಳಿಸ್ಕೆ ಬರ್ರಿ ಇಳಿಸ್ಕೆ ಬರ್ರಿ ಅಂತಂದ್ರೆ ನೀವು ನೋಡಿದ್ರೆ ಆ ಬ್ಯಾಗೆ ಎಳ್ಕೊಂಡ್ಬಿಟ್ರಲ್ಲ ಮ್ಯಾಕೆ. ಅದ್ರಾಗ ಯಾಕೆ ತಂದೆವಳ ಏನೋ ನಮ್ಮಮ್ಮಯ್ಯ, ಆಟೊಂದ್ ಭಾರ ಐತಿ, ನನ್ನ ಸೊಂಟನೇ ಮುರ್ದಂಗಾಗಿತ್ತು. ಅಯ್ಯಪ್ಪ, ಅಯ್ಯೋ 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 ಅಯ್ಯೋ, ಸಣ್ಣ ಹುಡುಗರು ಬಿದ್ದಂಗೆ ಬಿದ್ದಿದ್ರಲ್ಲಿ ಒಬ್ರ ಮ್ಯಾಕೊಬ್ರು ಎಮ್ಮೆಗಳು ಬಿದ್ದಂಗೆ. ಎದ್ದಾಡ್ರಿ ಮ್ಯಾಕೆ. ಅಲ್ಲ, ಒಂದ್ ಬ್ಯಾಗ್ ಹಿಡ್ಕೊಂಬಕ್ಕಾಗ್ಲಿಲ್ವಲ್ಲ ನೆಟ್ಟಗ್ ನಿನಗ್ ಜಯ್ಯಿ? ಹಾ, ತಲೆ ಮ್ಯಾಕ್ ಕೊರ್ಸಿರೆ ತಟ್ಟಾಡ್ಕೊಂಡು ಹೋಗಿ ಹೋಗಿ ಆ ಕಾಳಿ ಮ್ಯಾಕ್ ಬಿದ್ದೇವಳಿ. ಹಾ, ಅವಳು ಅಂತಾಳೇನೆ, ಅವಳ ಕೈಯಲ್ಲೂ ಶಕ್ತಿ ಇಲ್ಲ ನಿಂತ್ಕೊಂಬಕ್ಕೆ. ತಬ್ಬಮ್ಮಗ್ ಬಿದ್ರು ಇಬ್ರು ಸೇರ್ಕೊಂಡು. ಹಾ, ನಾನು ಅಲ್ಲಿಂದ ಇಲ್ಲಿಗಾನ ಓದ್ಕೊಂಡ್ ಬಂದಿದ್ದೀನಿ, ಎಲ್ಲಿ ಓದ್ಕೊಂಬಕ್ಕಾಗ್ಲಿಲ್ವಲ್ಲ, ಆ ಬ್ಯಾಗ್ ಇಳಿಸ್ಕೊಂಬಕ್ಕಾಗ್ಲಿಲ್ಲ ನಿಮ್ ಕೈಲಿ ಇಬ್ರು ಸೇರ್ಕೊಂಡು ಬಿದ್ದು ಒದ್ದಾಡ್ತಾ ಇದೀರ ಎಮ್ಮೆಗಳು ಬಿದ್ದಂಗೆ. ಎದ್ದಾಡ್ರಿ ಮ್ಯಾಕಿ. ಹಾ, ಯಾರನ್ನ ನೋಡಿದ್ರೆ ನಗ್ತಾರೆ. ಹಾ, ಇವ್ರು ಯಾಕಪ್ಪ ಹಿಂಗ್ ಬಿದ್ದಾರ ಹೆಂಗಸ್ರು ಇಬ್ರು ಒಬ್ರು ಮ್ಯಾಕ್ ಒಬ್ರು ಅಂತಾರೆ. ಎದ್ದಾಡ್ರಿ ಮ್ಯಾಕಿ. ಏ ಜಯ್ಯಿ, ಹಾಸಿಗೆ ಮೇಲೆ ಮನಿಕೊಂಡಂಗೆ ಮನಿಕೊಂಡಿದ್ಯಲ್ಲ, ಅವಳ ಮ್ಯಾಕಿ ಎದ್ದಾಳ ಮ್ಯಾಕಿ. ಅಮ್ಮ, ಏ ಜಯ್ಯಿ, ಎದ್ದಾಡ್ಸೆ ನನ್ನ. ಅಯ್ಯಪ್ಪ, ಎಮ್ಮೆ ಬಿದ್ದಂಗೆ ಬಿದ್ದಲ್ಲೇ ಯಪ್ಪ. ಅಯ್ಯೋ ಅದಕ್ಕೆ ನಾನು ಏನ್ ಮಾಡೋಣ? ಈ ಅಮ್ಮ ಬಂದು ತಲೆ ಮೇಕ್ ಹಂಗೇನೆ ಆಟ್ ಬಾರಿರೋ ಬಾ ಇದನ್ನ ಬ್ಯಾಗನ್ನ ತಕೊಂಡು ಕುಕ್ಕಿರೆ ನನಗೆ ಯಪ್ಪ ನಿಂತ್ಕೊಂಬಕ್ಕೆ ಆಗ್ಲಿಲ್ಲ, ಸೊಂಟ ಹಿಂಗ್ ಹಿಂದಕ್ಕೆ ಬಗ್ದಂಗಾತು. ಅದಕ್ಕೆ ನಿಮ್ಮನ್ನ ಇಳಿಸ್ಕೆ ಬರ್ರಿ ಅಂತಂದ್ರೆ ನೀವು ಇಳಿಸ್ಕೆ ಮತ್ ಬಿಟ್ಟು ಎಳ್ಕಂಡ್ರಿ. ಅದಕ್ಕೆ ನಿನ್ ನಿಮ್ಮನ್ನು ಸೇರಿಸಿ ನಾನು ದಬ್ಬಮ್ಮ ಬಿದ್ದೆ. ಹಾ, ಎದ್ದಾಡ್ರಿ ನಿಧಾನಕ್ಕೆ. ಅಮ್ಮ, ಅಯ್ಯೋ ಸೊಂಟ ನೋಯ್ತಿತ್ ಕಣೇ ಜಯಮ್ಮ. ಯಪ್ಪ, ನಿಮ್ಮಮ್ಮಯ್ಯ ಬಂದ್ಲು ಬಂದ್ಲು, ಬಿರ್ಗಾಳಿ ಬಂದಂಗ್ ಬಂದು ನಮ್ಮಿಬ್ರು ಬೀಳ್ಸ್ಬಿಟ್ಲಲ್ಲೇ. ಅಮ್ಮ, ಸೊಂಟ ಹಿಡ್ಕಣಂಗಾಗೈತೆ. ಹ, ಇವಮ್ಮ ಇವಾಗಲೇ ಬರ್ಬೇಕಾಗಿತ್ತ? ಹಾ, ಆ ಬ್ಯಾಗನಾಗ ಅದ್ ಏನ್ ಇಕ್ಕಣೈತ ಏನ್ ಕತ್ತಿ ಏನ್ ಕಲ್ಗುಂಡಿಕ್ಕೆ ಬಂದೈತೇನಪ್ಪ? ಅಲ್ಗ್ ಹೋಗಿ ತೀರ್ಥಯಾತ್ರೆಗೆ ಹೋಗಿ. ಹಾ ಅಮ್ಮ, ಉಸಿರು ಸಿಕ್ಕಣಂಗಾಗಿತ್ತಮ್ಮ ಒಂದ್ ಅವತ್ತು ನಿನ್ ಮ್ಯಾಕ್ ಬಿದ್ದಾಗ. ಅಯ್ಯಪ್ಪ. ಜಯಮ್ಮ, ನಿಮ್ಮಮ್ಮ ಯಾಕೋ ನಮ್ಮನ್ನೇ ದುರ್ಗುಟ್ಕೊಂಡು ನೋಡ್ತಾಳೆ, ಏನ್ ಬೇಕು ಕೇಳಿ, ಇಲ್ಲಾಂದ್ರೆ ಬಾಯಿಗೆ ಬಂದಂಗೆ ಹೋಗಿತಾಳೆ ನೋಡು. ಅಯ್ಯೋ ಹೋಗಿ ಅದಕ್ಕೆ ನಮ್ಗೇನು ಬಿದ್ದು ಸೊಂಟ ನೋಯ್ತೈತೆ, ಇನ್ನ ಏನು ಬೇಕು ಅಂತ ನಾವ್ಯಾಕೆ ಕೇಳಕ್ ಹೋಗೋಣ? ಸುಮ್ಮನಿರಿ, ನೀವು ಮಾತಾಡ್ಸ್ಬೇಡ್ರಿ. ಅಯ್ಯೋ ಅಮ್ಮ ಎಲ್ಲ ನಾ ಸುಮ್ಮನೆ ಒಳಗೆ ಹೋಗಿ ನೀರು ಪರ ಬೇಕು ಅಂದ್ರೆ ಕುಡಿತೈತೆ ಹೋಗಿ, ನೀವೇನು ತಲೆ ಕೆಡ್ಸ್ಕೊಂಬ ಕೇಳಿ ಹೋಗ್ಬೇಡ್ರಿ, ಸುಮ್ಮನೆ ಕುಕ್ಕಳ್ರಿ.
ಅಮ್ಮ, ಯಾಕೋ ನಿಮ್ಮ ಅಮ್ಮ ಹೋಗಂಗ್ ಕಾಣಲ್ಲ. ಕೇಳೆ ಈಗಲಾದ್ರೂ ಏನು ಬೇಕು ಅಂತನ. ಅಯ್ಯೋ ಸುಮ್ಮನಿರಿ ಅತ್ತಿಗೆ, ನನಗೆ ಸಣ್ಣ ಐತೈತೆ ಅಂದ್ರೆ ನೀವೊಬ್ರು. ಏನ್ರಿ ಹಾ ಸುಮ್ಮ ಕುಕ್ಕ ಬಿಟ್ರಿ ಅಲ್ಲ? ಮೂರ್ ನಾಲ್ಕು ದಿವಸ ಅತ್ತೆ ತೀರ್ಥಯಾತ್ರೆಗೆ ಹೋಗಿ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಗಿಸ್ಕ ತಕೊಂಬಂದೈತೆ. ಬ್ಯಾಗ್ ತಕೊಂಡೋಗಿ ದೇವ್ರ ಮ ದೇವ್ರ ಗುಡ್ಡಕ್ಕೆ ತಾಕೆ ಇಕ್ಕಿ ಅತ್ತಿಗೆ ಪಾಪ ಸುಸ್ತಾಗೈತೇನೋ, ಕುಕ್ಕ ಬಾರತ್ತೆ, ನೀರ್ ತಂದು ಕೊಡೋಣ, ಊಟ ಮಾಡ್ತೀರಾ, ಯಾತನ ತಿಂತೀರಾ, ಮಜ್ಜಿಗೆ ಕುಡಿತೀರಾ ಅಂತ ಕೇಳೋದ್ ಬಿಟ್ಟು ಸುಮ್ಮನೆ ಕುಕ್ಕಣಿದ್ಯಲ್ಲಿ ಮಂಚದ ಮೇಲೆ ಕಾಳಿ. ಹಾ ನೀನೇ ಸುಸ್ತಾಗಿದ್ಯಲ್ಲಿ ಅಲ್ಲ? ತೀರ್ಥಯಾತ್ರೆಗೆ ಹೋಗಿ ಬಂದಳು ನಾನು, ನಾನ್ ಸುಸ್ತಾಗಿ ಕುಕ್ಕಬೇಕು ಮಂಚದ ಮೇಲೆ ಅಂತದ್ರಾಗೆ ನೀನೇ ಕುಕ್ಕಣಿದ್ಯಲ್ಲಿ ದಿಮ್ಮುಗೆ ಎದ್ದೋಗಿ ನೀರಪಾರ ತಾಂಬ್ರಗ್ ಹೋಗಿ ಸುಸ್ತಾಗೈತ್ ಕುಡಿಬೇಕು. ಇವಳು ಮಗಳ ನಿಸ್ಕೊಂಡು ಇವಳಿಗಾದ್ರೂ ಬೇಡವಾ, ಸಸಿಗಂತೂ ಇಲ್ಲ ಅಂದ್ವೆ ಅಂದ್ರೆ ಕುಕ್ಕರಿಸ್ಕೊಂಡಿರೋದ್ ನೋಡು. ಏ ಜಯಮ್ಮ, ನಾನು ಹೇಳ್ದೆ ತಾನೇ, ಯಾಕೋ ದುರ್ಗುಟ್ಕೊಂಡು ನೋಡ್ತಾ ಇದ್ದಾಳೆ ಅಂದ್ರೆ ನಮ್ಮನ್ನು ಉಗಿತಾಳೆ, ಏನ್ ಬೇಕು ಅಂತ ಕೇಳು ಅಂತ ಹೇಳ್ದೆ ನೋಡು, ಉಗ್ಗಿಸ್ಕೆ. ಅಯ್ಯೋ ಅದಕ್ಕೆ ಈ ಅಮ್ಮ ನಾವೇನೆ ಬಿದ್ದು ಸಣ್ಣ ಅಂತ ಕುಕ್ಕೊಂಡಿದ್ರೆ ನೋಡು ಬಡ್ಕೊಂತಿರೋದ, ಹೋಗ್ ಕುಡಿಯಕ್ಕಾಗಲ್ಲ. ಏನೇ ಇನ್ನು ಬಾಯಿ ಬಿಡ್ಕೊಂಡು ಕುಕ್ಕೊಂಡಿದ್ರಲ್ಲ, ಅಲ್ಲ ಹೇಳಿದ್ದು ಕೇಳಿಸ್ತಿಲ್ವೇ? ನೀರು ಪಾರು ತಕೊಂಡು ಉಂಬಕ್ಕೆ ಆತನ ಇದ್ರೆ ಇಕ್ಕೆ ಹೊರಗ್ರಿ ಹೋಗಿ ಎದ್ದು. ತಂದ್ ವಯಸ್ಸಾದ್ರೂ ಎಲ್ಲ ಏಳು ಏಳು ಮಾಡಿಸ್ಬೇಕು. ಹಾ ಸುಸ್ತಾಗಿ ಬಂದಿರಳು ನಾನು, ಕಾಲು ಅಲ್ಲಾಡ್ಸ್ಕೊಂಡು ಕುಕ್ಕಮ್ಮರು ಇವ್ರಂತೆ. ಹಾ ತಾಂ ಬರ್ರಿ ಜಲ್ ಜಲ್ದು. ಹಾ ಯಮ್ಮ ಯಮ್ಮ ತಕ ನೀರ್ ಕುಡಿ ತತ, ಬಾಯರ್ಸೈತಿ. ಹಾ ಅಲ್ಲ ಹೋಗ್ ಬಂದವಳಲ್ಲ ಅಮ್ಮಯ್ಯ ಸುಸ್ತಾಗಿರ್ತಾಳೆ, ನೀರ್ ತಂದ್ಕೊಡೋಣ ಅಂಬದೇ ಇಲ್ಲ, ಏಳಿದ ಮೇಲೆ ತರೋದು. ಹಾ ತತ ತಿರ್ಗಾ ನಮ್ಮ ಅಮ್ಮಯ್ಯ ನಾನು ಬೈತಾಳೆ ಅಂತ ಹೇಳೋದು ಎಲ್ಲಾರ್ ಕುಟುನು. ಹಾ ನಮ್ಮಮ್ಮ ನನ್ನ ಮ್ಯಾಲ ಪ್ರೀತಿನೇ ಇಲ್ಲ, ಯಾವಾಗ್ಲೂ ಬೈತಿರ್ತಾಳೆ ಅಂತಾನೆ. ಇಂಥ ಕೆಲಸ ಮಾಡಿದ್ರೆ ಬೈದಲ್ಲ ಇನ್ನೇನ್ ಮಾಡ್ತಾರೆ? ಹಾ ಅದಕ್ಕೆ ಮತ್ತೀಗ ನಿನ್ ಗಂಡನು ಬೈತಿರ್ತಾನೆ ಯಾವಾಗ್ಲೂ. ತತ್ತರೆ ಕಾಳಿ ತತ್ತ, ಯಾತ ಅನ್ನ ಸಾರು ತಂದಿದ್ಯಾ? ತತ್ತ ಲುಂಬನ್ ಹೊಟ್ಟಸ್ತೈತಿ. ಅದಕ್ಕೆ ಕೊಡಿ ಅದಕ್ಕೆ ಜಲ್ದಿ. ಅಯ್ಯೋ ಜಯಮ್ಮ, ಇದು ಎದ್ದಾಗಿಂದು ಅನ್ನ ಸಾರು ಬೇರೆ ತಣ್ಣಗೆ ಐತೆ, ಅದಕ್ಕೂ ಎಲ್ಲಿ ಉಗಿತಾಳೋ ನಿಮ್ಮ ಅಮ್ಮಯ್ಯ, ಅದಕ್ಕೆ ಕೊಡೋದು ಬೇಡವೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ತತ್ತಾರೆ ಜಲ್ದು ಹಿಡ್ಕೊಂಡೇನು ಯೋಚನೆ ಮಾಡ್ತಾ ಇದ್ಯಾ? ತತ್ತ ಇಲ್ಲಿ ಅದಕ್ಕೆ ಕೊಡಿ, ತಂಗ್ಳದ ಎಂತದೋ ಸುಮ್ಮನೆ ಕೊಡಿ ತಿಮ್ಲಿ. ಯಾಕತ್ಗೆ ಅಷ್ಟು ದೂರ ಹೋಗಿ ನಿಂತಿದ್ದೀರಾ? ತಂಗ್ಳದು ಅಂತ ಎಲ್ಲಿ ಬೈತಾಳು ಅಂತ. ಚೆನ್ನಾಗೈತ್ ಕಣಿ ಅನ್ನ ಸಾರುನು. ಹ್ಮ್ ಯಾರು ಗುಲಾಬಿ ಮಾಡಿಲ್ಲ? ಹಾ ಚೆನ್ನಾಗೈತೆ ಅನ್ನ ಸಾರುನು. ಅನ್ನ ಸಾರು ತಂಗ್ಳದಾದ್ರೂ ಹೊಟ್ಟೆ ಹಸ್ದಾಗ ಯಾಕೆ ಕೇಳಲ್ಲ. ಹಾ ಸುಮ್ಮನೆ ನುಮ್ತಿರ್ಬೇಕು. ಅದಕ್ಕೆ ಮತ್ತೆ ಹೇಳೋದು ಹೊಟ್ಟೆ ಹಸ್ದಾಗ್ಲೇನೆ ಅನ್ನೋದ್ರ ಬೆಲೆ ರುಚಿ ಗೊತ್ತಾಗೋದು ಅಂತಾನೆ. ಹಾ ಅತ್ತಿಗೆ ನೀವು ಬಚಾವಾದ್ರಿ ಬಿಡ್ರಿ, ಹಾ ತಲೆ ಕೆಡಿಸ್ಕೋಬೇಡ್ರಿ. <laughs>